Welcome back ಹೊಸ ವ್ಲಾಗ್. ಬೋಂಡ ಮಲ್ಪುಗ ಪಂಡ್ ರೆಡಿ ಮಲ್ತಂದಿಲ್ಲ. ಉಂದುದೇ ಕಟ್ ವಿಡಿಯೋ ಕಟ್ ಕಟ್ ಮಲ್ತ್ ಮಲ್ತ್ ಈತಾತದೆ ಕಡ್ದಿಂಚ ಅಂಚಪನ ಇಂಚಪನ ಇಂಚಪನ ಕ್ಯಾಮರಾಮ್ಯಾನ್ ಅಂಚ ವಿಡಿಯೋ ಸ್ಟಾರ್ಟ್ ಎಕಡೆ ಆಗ್ತುಂಡು. ಇತ್ತೆ ಪೂರ ದೇನೊಂಜಿ ಎಂಕ್ಲಿತ್ತೆ ವಾತರ ಬೋಂಡ ಮಲ್ಪುನ ಗೊತ್ತಾ, ನೆತ್ತುಲೈ ಆಲೂಗಡ್ಡೆ ಪೂರ ಸ್ಟಫ್ ಮಲ್ತ್ ಪಾಡುವೆರತ್ತ ಅಂಚ ಮಲ್ಪುಗ ಅಂದ್ ಪೂರ ರೆಡಿ ಮಲ್ತ್ ದೀವೊನ್ವೆ. ಬೊಕ್ಕ ಅಲ್ಪ ಬಟೋಟೆ ಮತ್ತ ಬೇರೆ ದೀತೆ ಕುಕ್ಕರ್ಡ್ ಅದ ನೆಟ್ಟಾಗುದೇನೊಂಜಿ ರೆಡಿ ಮಲ್ಪುಗ ಪಂದ್. ಒಂದು ಮತ್ತ ಆಂಡ್ ರೆಡಿ ಆಂಡ್ ಬಟೋಟೆ ಬೇಯ್ತಂಡು ಇನ್ನೊಂಜಿ ಪತ್ತೊಂಬತ್ತೆ ನೆತ್ತ ಸಿಪ್ಪೆ ದೆಪ್ಪೆ ಬೇಗ ಬೇಗ. ಪೋಡಿ ಮಲ್ತಿತ್ತ ಅಂಡ ಈ ವಿಡಿಯೋ ಮಲ್ತಿಜ್ಜ ಅವು ಅನ್ಎಕ್ಸ್ಪೆಕ್ಟೆಡ್ ಅದು ಸಡನ್ ಅದು ಮಲ್ತೀನಿ. ಚಾಕ್ ದಾಲಜ್ಜಿ ಚಾಕ್ ದಾಲಜ್ಜಿ ಅಂತ ತೊಂಬತ್ತು. ಅಯ್ಯೋ ಬೇಯ್ತಿ ಚಂದ ಬಟೋಟೆ ಫೇಲ್ ಆಟ. ಬಟಾಟೆ ಬೇಯ್ತಿನೇ ಇಜ್ಜಿ ಮಾರ, ಅರ್ಧ ಫೇಲ್ ಆಂಡ್ ಬಟಾಟೆ ಬೇಯ್ತಿಜ್ಜಿ. ಇತ್ತೆ ಕೂಡ ಬೇರೆ ದೀಪದೆ ನಾನು ಯಾನಿತ್ತು ನಿಮ್ ಕೂಡ ಬೇರೆ ದೀಪವೇ. I am sorry, ಎನ್ನ ಮಿಸ್ಟೇಕ್. ಬಟಾಟೆನ್ ಬೇಯರ್ ದೀಪ ಬತ್ತೆ ಯಾನ್ ಕುಡೋರ ಅದನೆಟ್ಟಾಗು ನೀರುಳ್ಳಿ ಮತ್ತೆ ಕಟ್ ಮಲ್ಪುಗ ಅಂದು ಮತ್ತೆ ಮತ್ತೊಂದು. ಸಣ್ಣ ಸಣ್ಣ ದೀಲ. ನನ್ನ ಕೊತ್ತಂಬರಿ ಸೊಪ್ಪು ಒಂಜಿ ಬೋಡು, ಕೊತ್ತಂಬರಿ ಸೊಪ್ಪು ಒಂಜಿ ಪತರ್ಪೆ. ಹೂ ಕೊತ್ತಂಬರಿ ಸೊಪ್ಪು ಅಂಡ್ ಕೊತ್ತಂಬರಿ ಸೊಪ್ಪು ನೀರುಳ್ಳಿ ರೆಡಿ ಆಂಡ್ ಬಟಾಟೆ ಬೇಯ್ತು ನಾನು ತೊಗೊಂಬರ್ಪೆ. ಈ ಸಲ ಅಂಡ ಬಟಾಟೆ ಬೇಯಿಂದು ಬೆಚ್ಚ ಉಂಟು ಮಾತ್ರ. ನೀರುಳ್ಳಿ ಪಾಡೋಣ ಪೂರ ಇತ್ತೆ ಇಂಚ ಈರುಳ್ಳಿ ಸಾಂಬಾರು ಸೊಪ್ಪು ಪೂರ ಇಂಚ ಪಾಡೋಣರು. ಇಂಚ ಪಾಡೊಂದು ಪೊರ್ಲುಡೆ ಮಿಕ್ಸ್ ಪಾನಿಪುರಿ ತೊಂದೆ ತಲೆಕ ಬರನ್ನತ ಸ್ಮೆಲ್. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಅಂತೆ ಮುಂಚಿದ ಪುಡಿ. ಓಕೆ ರೆಡಿ ಆಂಡ್ ಇತ್ತೆ ನೆನ್ನೆಕ್ಕ ಜಿಂಜಾವುಕ.
ರೆಡಿ ಆಂಡ್ ಪೊಯ್ತೆ. ಯಾನು ಬಂದನ್ ನೆಕ್ ಪಡೊಂದೆ ಲೋಟಗ್. ಉಂದು ಒಂಜಿ ಈಸಿ ಆಪುಂಡು ಇಂಚ ಒಂಜಿ ಟೆಕ್ನಿಕ್. ನನ್ಲ ಉದ್ದ ಲೋಟ ಇಪ್ಪೊಡತ. ಎಂಕ್ಲ ಒಂಜಿ ಮುಂಚಿ ಬೋಂಡ ರೆಡಿ ಆಂಡ್. ಉಂದು ಚೂರು ಕಡ್ಲೆ ಹಿಟ್ಟು ಒರಿಂಡು ಕಲತಿನ ಅಂಚ ಅವೆಟ್ ಬಟೋಟೆಲೆ ಒರಿಂಡು. ಐಕ್ ಲಾಸ್ಟ್ ಉಂದೆನೊಂಜಿ ಮಸ್ತ್ ಬುಡಿಯೆ ಸಪ್ರೇಟ್ ಬಟೋಟೆ ಅಂಪಡೆ. ತಿಂತ ತಿಂತ ಎಂಚಾತನ್ ಬೇ? <laughs> expression ತೂನಗ ಮೋನೆದ ಸೋಕಿಜಿ ಪನ್ಪುಲೆಕ ಉಂಡು ಮಾರಾಯ.
ಸಾಸುಗ ಓಕೆ, ಅಂಚನೆ ತಿನ್ನಾಗ ಒಂಚೂರು ಉಪ್ಪು ಚಪ್ಪೆ.
ಅಯ್ಯೋ ದೇವರೇ, ವಿಡಿಯೋದೆದುರಿಗೆ ಮರ್ಯಾದೆ ಪೋಚಿ ಮರಯ. ಚಪ್ಪೆನಾ?
ಉಪ್ಪಂಜಿ ಬಾಂಡ ಓಕೆ.
ಬೊಕ್ಕ ಪೂರ ಓಕೆನಾ? ಶೋಕುಂಡಾ?
ಶೋಕುಂಡು.
ಹಾ, ನಾರ್ಮಲ್ ಅದು ಮುಂಚಿ ಬೋಂಡ ತಿನ್ನೇಕ್ಲ ತಿನ್ನೇಕ್ಲ ಮಸ್ತ್ ಡಿಫ್ರೆನ್ಸ್ ಉಂಟು. ನಿಕ್ಲ ಟ್ರೈ ಮಲ್ಪಲೆ. ಬಟೋಟೆ ಮಾತ್ರ ಸೋಕು ಬೇಯ್ಪಾವಲಿ, ಎಣ್ಣೆ ಲೆಕ್ಕ ಮಲ್ಪೊಚ್ಚಿ. ಬೊಕ್ಕ ಪೂರ ಓಕೆ, ಬೊಕ್ಕ ಪೂರ ಓಕೆ. ಉಪ್ಪು ಚೂರು ಚಪ್ಪೆ, ಬೊಕ್ಕ ಮಾತ ಓಕೆ, ಶೋಕ್ ಆತುಂಡು. ಈ ವಿಡಿಯೋನು ಇಡೆಗ್ ಎಂಡ್ ಮಲ್ಪುಗ ಮಲ್ಪುಗ ವಿಡಿಯೋ ಎಂಡ್.
ಮಲ್ಪ.
ವಿಡಿಯೋನ ಎಂಡ್ ಮಲ್ಪುಗ. ನಮ್ಮ ನೆಕ್ಸ್ಟ್ ಒಂದು ಹೊಸ ವಿಡಿಯೋ ಸಿಕ್ಕ ಅದರಿಂದ bye, take care, thank you for watching.